ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಇಂದ್ರನಗರ ಹಾಗೂ ವಿದ್ಯಾನಗರ ಪಾರ್ಕ್ನಲ್ಲಿರುವ ಶ್ರೀ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ ಶ್ರಾವಣ ಮಾಸ ಕೊನೆಯ ಶನಿವಾರ ಪರವು ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ನಗರದ ಇಂದ್ರನಗರ ಹಾಗೂ ವಿದ್ಯಾನಗರದಲ್ಲಿ ಇರುವ ಪಾರ್ಕ್ನಲ್ಲಿ ಇರುವ ದೇವಸ್ಥಾನದಿಂದ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ನಡೆಸಿ ನಂತರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ದೇವಸ್ಥಾನ ಪೂಜೆಗೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ದೇವಸ್ಥಾನದ ಗುರುಗಳು, ಉತ್ಸವ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಹಾಗೂ ಭಕ್ತರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ವಾಯುಪುತ್ರಾಯ ಧೀಮಹಿ ತನ್ನೋ ಮಾರುತಿ ಪ್ರಚೋದಯಾತ್. ಯದ್ಭಾಸಾ ಭಾಸತೆ ವಿಶ್ವಂ ಯಸ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಇಂದಿನ ದಿನ ಹರಿಹರ ನಗರದ ಇಂದಿರಾ ನಗರದಲ್ಲಿ ಇರುವ ಆಂಜನೇಯ ಮಹಾಸ್ವಾಮಿಯ ಶ್ರಾವಣ ಮಾಸದ ಅಮಾವಾಸ್ಯೆ ಪೂಜಾ ಅಂಗಭೂತದಲ್ಲಿ ವಿಶೇಷವಾಗಿ ಬೆಳಗಿನ ರುದ್ರಾಭಿಷೇಕ, ಮಹಾಮಂಗಳಾರತಿ, ಅರ್ಚನೆ, ಪೂಜೆಗಳೊಂದಿಗೆ ಆಂಜನೇಯ ಮಹಾಸ್ವಾಮಿಯ ಉತ್ಸವವು ಅದ್ದೂರಿಯಾಗಿ ನೆರವೇರಿ ಸಕಲ ಭಕ್ತಾದಿ ಜನಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀ ಆಂಜನೇಯ ಮಹಾಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಹರಿಹರ ನಗರದ ಆಂಜನೇಯ ಸದ್ಭಕ್ತರ ಮತ್ತು ಆಡಳಿತ ವರ್ಗದವರ ವಿನಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ನಗರ ಮತ್ತು ಇಂದಿರಾನಗರ ಆಂಜನೇಯ ಮತ್ತು ಊರಮ್ಮ ದೇವಸ್ಥಾನದ ಸಮಿತಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಂಜನೇಯನ ಪರ್ವನ್ನು ಮಾಡಲಾಗಿದೆ. ಸುಮಾರು ಮೂರು ಸಾವಿರದಿಂದ ಐದು ಸಾವಿರ ಜನ ಭಕ್ತಾದಿಗಳು ಇಲ್ಲಿ ಈ ಪರ್ವಿನಲ್ಲಿ ಭೇಟಿ ಆಂಜನೇಯನ ಭಕ್ತಿಯನ್ನು ಸ್ವೀಕರಿಸಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಪ್ರತಿ ವರ್ಷ ಇದು ಸುಮಾರು ಅದ್ದೂರಿಯಾಗಿ ನಾವು ಮಾಡ್ತಾ ಇದೀವಿ. ಹೀಗಾಗಿ ಎಲ್ಲರೂ ಭಕ್ತಾದಿಗಳು ಬಂದು ತನು ಮನದಿಂದ ಸಹಕರಿಸಿ ತಮ್ಮ ಭಕ್ತವನ್ನು ಸ್ವೀಕರಿಸಬೇಕೆಂದು ನಾವು ಕೇಳಿಕೊಳ್ಳಿ.
ಹರಿಹರ ನಗರದ ಇಂದಿರಾನಗರ ಮತ್ತು ವಿದ್ಯಾನಗರದ ಭಾಗದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಕೊನೆಯ ಶನಿವಾರದ ಅಂಗವಾಗಿ ಹಾಗೂ ವಿಶೇಷವಾಗಿ ಅಮಾವಾಸ್ಯೆಯು ಬಂದಿರುವುದರಿಂದ ಶ್ರೀ ವೀರಾಂಜನೇಯ ಸ್ವಾಮಿಗೆ ಪರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಮುಂಜಾನೆ ಐದು ಗಂಟೆಯಿಂದ ಆಂಜನೇಯ ಸ್ವಾಮಿ ಮೂರ್ತಿಗೆ ಅಭಿಷೇಕ ಹಾಗೂ ಹೂವಿನ ಅಲಂಕಾರ, ಪೂಜೆ ಪ್ರಸಾದ ನಡೆದ ನಂತರ ಉತ್ಸವ ಮೂರ್ತಿಯನ್ನು ವಿದ್ಯಾನಗರ ಮತ್ತು ಇಂದಿರಾನಗರದ ಪ್ರಮುಖ ಬೀದಿಗಳಲ್ಲಿ ಅಡ್ಡಪಲ್ಲಕ್ಕಿಯ ಮುಖಾಂತರ ಮೆರವಣಿಗೆಯಲ್ಲಿ ತಂದು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತ ಮಹಾಶಯರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಮಾತಾಡಿ.
ಇಂದಿರಾನಗರ, ವಿದ್ಯಾನಗರ ಎಲ್ಲಾ ಸಮಸ್ತ ಭಕ್ತರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಇವತ್ತಿನ ದಿವಸ ಬಹಳ ಒಳ್ಳೆ ಚೆನ್ನಾಗಿ ಮಾಡಿ ಪಲ್ಲಕ್ಕಿ ಉತ್ಸವ ಮಾಡಿ ಪುರಂತ್ರು ಮತ್ತು ಡೊಳ್ಳು ಭಜಾ ಭಜಾಂತ್ರಿಂದ ಎಲ್ಲ ಎಲ್ಲರೂ ಬಹಳ ಚೆನ್ನಾಗ್ ಮಾಡಿದಾರ. ಇದನ್ನ ಮಾಡಿ ಎಲ್ಲ ದಾಸಪ್ಪ ಇದು ಗೋಪಾಲ ನಿಲ್ಸಿ ಇವತ್ತು ಕಡೆ ಶನಿವಾರ ಅಮಾಸಿ ಇನ್ನು ಮುಗಿದೊಳಗೆ ಬಂದು ದೌಡು ಅಮೃತ ವೇಳೆ ಗಳಿಗೆ ಒಳಗ ಮಾಡಿಸಿ ಈ ಇದನ್ನ ಮುಗಿಸಿದಾರ. ಅವ್ರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನನ್ನ ನಮಸ್ಕಾರ.
ವರ್ಷ ವರ್ಷದಂತೆ ಈ ವರ್ಷನ ಪರಿವಿನ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳು ಆದಷ್ಟು ಜಾಸ್ತಿ ಜನ ಸಂಖ್ಯೆಗಳು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಂತ ವಿನಂತಿ.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಪರವಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಮಹಾಮಂಗಳಾರತಿ, ಗೋಪಾಲ ತುಂಬಿಸೋದು ಹಾಗೆ ಪಲ್ಲಕ್ಕಿ ಮೆರವಣಿಗೆಯನ್ನು ಕೂಡ ಮಾಡಿದ್ವಿ. ಈಗ ಸುಮಾರು ಒಂದ್ ಎರಡು ಎರಡೂವರೆ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸ್ಕೊಂಡಿದೀವಿ. ಪ್ರತಿ ವರ್ಷನೂ ಕೂಡ ಇದೇ ರೀತಿ ಪರ್ವನ ಯಶಸ್ವಿಗೊಳಿಸ್ಕೊಂತ ಬಂದಿದೀವಿ. ಎಲ್ಲಾ ಭಕ್ತಾದಿಗಳು ಹೀಗೆ ತನುಮನ ಧನದಿಂದ ಸಹಕರಿಸಿ ಮುಂದೆ ನಡೆಸೋ ಕೂಡ ಹೆಲ್ಪ್ ಮಾಡ್ಬೇಕು. ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು.
ಅನ್ನ ಸಂತರ್ಪಣೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದೇ ರೀತಿ ಜನರು ಮತ್ತೆ ನಮ್ಮ ಸ- ಅಪ್ಪು ಅಭಿಮಾನಿಗಳ ಬಳಗದವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು ಹೋಗ್ತಾ ಇರೋದ್ರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ಹೋಗ್ತಾ ಇದೆ.
ನಮ್ಮ ಹೆಸರು ಸುಮಿತ್ರಮ್ಮ. ಪ್ರತಿ ವರ್ಷನೂ ಆಂಜನೇಯ ದೇವಸ್ಥಾನದಲ್ಲಿ ಆಶೀರ್ವಾದ ಪಡ್ಕೊಂಡು ಪ್ರಸಾದವನ್ನು ಊಟ ಮಾಡಿ ಹೋಗ್ತಾ ಇದ್ದೇವೆ, ಸ್ವೀಕರಿಸ್ತಾ ಇದ್ದೇವೆ.